ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ದಿನ ಒಂದು ಅಡುಗೆ ಮನೆಯಲ್ಲಿ ವಿಶೇಷವಾದ ಒಂದು ಸೊಪ್ಪಿನ ಔಷಧಿ ಗುಣವುಳ್ಳ ಸೊಪ್ಪಿನ ಒಂದು ಚಟ್ನಿ ಹೇಗೆ ತಯಾರು ಮಾಡೋದು, ಅದರಿಂದ ನಮಗೆ ಏನೇನು ಲಾಭಗಳಾಗ್ತವೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ಹೋಗೋಣ. ನೋಡಿರಿ, ಈ ಸೊಪ್ಪನ್ನು ನೋಡಿರಿ, ಇದು ಮಂಗರೊಳೆ ಸೊಪ್ಪು ಅಂತ ಹೇಳ್ತಾರೆ. ಅಂದರೆ ಕೆಲವರು ಒಂದೊಂದು ಕಡೆಗೆ ಮಂಗರವಳೆ ಅಂತಾರೆ, ಮಂಗರೋಳಿ ಅಂತಾರೆ, ಎರಡೂ ಒಂದೇ ಸೊಪ್ಪು. ಅದು ಸಿಗೋದು ಭಾಳ ಸಿಗ್ತದೆ. ಸಿಕ್ಕರೆ ಮಾತ್ರ ಅದನ್ನು ತಂದು ಎಲ್ಲಿ ಇಟ್ಟರು ನೆಟ್ಟರು ಪಾಟಲ್ಲಿ ಕೂಡ ಹಚ್ಕೊಂಡ್ರು ನಿಮಗೆ ಅದು ತಾನೇ ಬೆಳೀತದೆ. ನೀರು ಹಾಕೋದು ಬೇಡ, ಏನೂ ಬೇಡ. ಒಳ್ಳೆಯದು, ಅದು ಅಮೃತ ಬಳ್ಳಿ ಇದ್ದಂಗೆ ನಮ್ಮ ದೇಹಕ್ಕೆ ಭಾಳ ಒಳ್ಳೆಯದು. ಇದು ಆಯುರ್ವೇದ ಔಷಧಿ ಒಳಗೆ ಇದಕ್ಕೆ ಭಾಳ ಮಹತ್ವದ ಅಂತ ತಿಳಿಸ್ತಾರೆ. ಇದು ನೋಡಿರಿ, ಇದು ತಿನ್ನೋದ್ರಿಂದ, ಈ ಸೊಪ್ಪಿನ ಒಂದು ಚಟ್ನಿ ತಯಾರು ಮಾಡಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಭಾಳ ಪ್ರಯೋಜನಗಳು ಅಂತ ಹೇಳ್ತಾರೆ. ಮೇಯ್ನ್ ಅದರೊಳಗೆ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಎಲುಬು ಏನಾದರೂ ಮುರಿದಿದ್ರೆ ತಕ್ಷಣ ಕೂಡ್ಕೋತದಂತೆ ಈ ಸೊಪ್ಪು ತಿನ್ನೋದ್ರಿಂದ. ಅಂದರೆ ಇದು ಅಷ್ಟೊಂದು ಒಂದು ಶಕ್ತಿಶಾಲಿಯಾದ ಎಲುಬನ್ನು ಗಟ್ಟಿಗೊಳಿಸುವಂಥ ಶಕ್ತಿಯನ್ನು ಹೊಂದಿದೆ ಈ ಸೊಪ್ಪು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದ್ರ ಚಟ್ನಿ ಹೇಗೆ ತಯಾರು ಮಾಡಿ ತಿನ್ನೋದನ್ನು ಒಂದು ವಿವರವಾಗಿ ತಿಳಿಸ್ತೀನಿ. ಇದನ್ನು ನಾವು ಕೂಡ ಒಂದು ನಮ್ಮ ಮನೇಲಿ ಮಾಲ್ಸಾ ಮರ್ಥಾಂಡ ನಮ್ಮನೆ ಕುಲದೇವರು, ಅದಕ್ಕೆ ಇದ್ರ ಚಟ್ನಿ ಆಗಲೇಬೇಕು ನೈವೇದ್ಯಕ್ಕೆ. ನಮ್ಗೆ ಗೊತ್ತಿರಲಿಲ್ಲ. ಒಬ್ಬರು ಬಂದಿದ್ದರು, ಇಲ್ಲ ನೀವು ಚಿಕ್ಕ ದೊಡ್ಡ ಏನು ಮಾಡ್ತೀರಿ, ಇದ್ರ ಚಟ್ನಿ ಮಾಡಬೇಕು ಅಂತ ಹೇಳಿದರು. ಎಲ್ಲಿದ್ದರೂ ಅದು ಹುಡುಕಿ ತಂದು ಅದು ಆ ದಿವಸ ಚಟ್ನಿ ಅದ್ರದ್ದು ಮಾಡಲೇಬೇಕು ದೇವ್ರ ನೈವೇದ್ಯಕ್ಕೆ ನಮಗೆ. ನಮ್ಮ ಚಾನಲ್ಗೆ ಇನ್ನೂ ಯಾರು ಹೊಸಬ್ರಾಗಿದ್ದರೆ ತಾವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ತಿಳಿಸ್ತೀನಿ. ಇದನ್ನು ನೋಡಿ ಚಟ್ನಿ ಮಾಡಿ ನೀವು ಹೇಗಾಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇದು ವಿಶೇಷವಾದ ಒಂದು ಔಷಧಿ ಗುಣವುಳ್ಳ ಒಂದು ಸಸ್ಯ ಇದು, ಮಂಗರವಳ್ಳಿ ಸೊಪ್ಪು ಅಂತ ಹೇಳ್ತಾರೆ. ಅದ್ರ ತಿಳಲು ಮಾತ್ರ ತೆಗಿಬೇಕು, ಅದು ಸ್ವಲ್ಪ ಕಡಿಯುತ್ತೆ. ನಮ್ಮ ಔಷಧಿ ಗುಣ ಇರೋದ್ರಿಂದ ಭಾಳ ಅದು ಸ್ವಲ್ಪ ಕೈಗೆಲ್ಲ ಮೊದಲು ಎಣ್ಣೆ ಹಚ್ಕೊಂಡು ಅದನ್ನು ಬಿಡಿಸ್ಬೇಕು. ಚಾಕುದಿಂದ ಅದ್ರ ಏಣೆ ಎಣ್ಣೆ ಎಲ್ಲ ತೆಕ್ಕೋತಾ ಹೋಗ್ಬೇಕು. ಈ ಸೊಪ್ಪು ನೋಡಿರಿ, ಹೌದಾ, ತೋರಿಸ್ತಾ ಇದ್ದೀನಿ. ಹಾಂ, ಹೀಗೆ ಮಧ್ಯೆ ಮಧ್ಯೆ ಏಣೆ ಎಲ್ಲಿ ಕೂಡ್ತದಲ್ಲ ಅಲ್ಲಿ ಚಿಗಿತಾ ಹೋಗ್ತದೆ. ಇದ್ರದ್ದು ನೋಡಿರಿ, ಒಂದಕ್ಕೊಂದು ಜಾಯಿಂಟ್ ದೇವರೇ ಮಾಡಿಬಿಟ್ಟಾನ, ಹೌದಾ? ಹಾಗಾಗಿ ಇದು ಮೂಳೆ ಒಂದಕ್ಕೊಂದು ಮೂಳೆ ಕೂಡಲಿಕ್ಕೆ ಬಹಳ ಸಹಾಯಕಾರಿ ಅಂತ ಹೇಳ್ತಾರೆ ಈ ಸೊಪ್ಪಿನಿಂದ. ಒಳಲಿನ ತಿಳಿಲು ಮಾತ್ರ ತಕ್ಕೋಬೇಕು, ಪೂರಾ ಸಿಪ್ಪೆ ಎಲ್ಲ ಈ ಥರ ಬಿಡಿಸ್ಕೊಂಡು ತಿಳಲು ಮಾತ್ರ ತಕ್ಕೊಂಡು ಅದನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಇದಕ್ಕೆ ಬೇಕಾಗೋ ಸಾಮಾನುಗಳು ತೋರಿಸ್ತಾ ಇದ್ದೀನಿ ನೋಡಿರಿ. ಇದನ್ನು ಸಣ್ಣಕ್ಕೆ ಕಟ್ ಮಾಡಿ ಈ ಥರ ಇಟ್ಕೋಬೇಕು. ಆಮೇಲೆ ಎಲ್ಲ ಅವಕ್ಕೆ ಏನೇನು ಸಾಮಾನು ಬೇಕು ಇದನ್ನೊಂದು ಹಾಕಬೇಕು. ಸೊಪ್ಪೊಂದು ರೆಡಿ ಮಾಡಿ ಇಟ್ಕೊಂಡು ಇದಕ್ಕೆ ಅದು ಹೆಚ್ಚಿಟ್ಟಿರ್ಕೊಂಡಿರೋಂಥ ಮಂಗಳೂರು ಸೊಪ್ಪಿನ ಒಂದು ತಿಳಲು ಸರಿಯಾಗಿ ಸಿಪ್ಪೆ ಎಲ್ಲ ತೆಗೆದುಕೊಂಡು, ಎಳೆಯದಿದ್ದರೆ ಭಾಳ ಒಳ್ಳೆಯದು, ಬಲ್ತಿರಬಾರ್ದು, ಸ್ವಲ್ಪ ಎಳೆದಿದ್ದರೆ ಬೇಗ ಚಲೋ ಆಗ್ತದೆ. ಅದನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಬೆಲ್ಲ, ಹುಣಸೆಹಣ್ಣು, ಅರಿಶಿನ ಪುಡಿ, ಇಂಗು, ಆಮೇಲೆ ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ, ಆಮೇಲೆ ತೆಂಗಿನೆಣ್ಣೆ, ರುಚಿ ತಕ್ಕಷ್ಟು ಉಪ್ಪು, ಆಮೇಲೆ ಕರಿಬೇವು, ಕೊತ್ತಂಬರಿನ ಲಾಸ್ಟಿಗೆ ಹಾಕಬಹುದು. ಒಂದೆರಡು ಕಾಳು ಮೆಣಸು ಹಾಕಬೇಕು. ಶುಂಠಿ, ಬೆಳ್ಳುಳ್ಳಿಯನ್ನು ಕೆಲವ್ರು ಹಾಕೋತಾರೆ. ಅದ್ರ ಮೇಲೆ ಗ್ಯಾಸ್ ಮೇಲೆ ಬಾಣಲೆ ಇಟ್ಕೋಬೇಕು. ಅದಕ್ಕೆ ಸ್ವಲ್ಪ ಮತ್ತೊಂದು 2-3 ಚಮಚೆ ಟೀ ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಅದು ಸ್ವಲ್ಪ ಕಾದ ತಕ್ಷಣ ಒಂದೆರಡು ಕಾಳು ಸಾಸಿವೆ ಹಾಕ್ಕೊಂಡು ಆಮೇಲೆ ಈ ಸೊಪ್ಪೇನು ಹೆಚ್ಕೊಂಡಿರ್ತೀವಲ್ಲ ಕಟ್ ಮಾಡಿದ್ದು ಅದನ್ನು ಹಾಕ್ಕೋಬೇಕು. ಅದು ಕಂದು ಬಣ್ಣಕ್ಕೆ ಬರೋ ತನಕ ಚೆನ್ನಾಗಿ ಹುರಿಬೇಕು. ಸಣ್ಣ ಉರಿ ಮೇಲೇ ಹುರಿದ್ರೆ ಅದು ಕಂದು ಬಣ್ಣಕ್ಕೆ ಬರ್ತದೆ ತಾನೇ.
ಮುಂಚೆನೆ ಚಟ್ನಿ ಮಾಡಿ ಮೊಸರನ್ನ ಕಲ್ಸ್ಕೊಂಡ್ಬಿಟ್ರೆ
ಅದು ಕಂದು ಬಣ್ಣಕ್ಕೆ ಬರ್ತಾ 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 ಆದಾಗ ಇದನ್ನು ಹಾಕ್ಕೋಬೇಕು. ಏನು ಒಂದೊಂದೇ ಸಾಮಾನು ಹಾಕ್ಕೋಬೇಕು. ಒಂದು ಜೀರಿಗೆ, ಮೆಣಸಿನಕಾಳು ಮತ್ತು ಎಲ್ಲ ಸಾಮಾನು ಒಂದೊಂದೇ ಒಂದೊಂದೇ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೋತಾ ಹಾಕ್ಕೋತಾ ಹೋಗ್ಬೇಕು. ಸೊಪ್ಪು ಮಾತ್ರ ಕಂದು ಬಣ್ಣಕ್ಕೆ ಪೂರ್ತಿ ಆದಮೇಲೆ ಇವನ್ನೆಲ್ಲ ಒಂದೊಂದೇ ಒಂದೊಂದೇ ಹಾಕಿ ಎಳ್ಳು, ಬಿಳಿ ಎಳ್ಳು ಹಾಕ್ಕೋಬೇಕು. ಎಲ್ಲ ಹಾಕಿ ಕಂದು ಬಣ್ಣಕ್ಕೆ ಹುರಿತಾ ಹುರಿತಾ ಸಣ್ಣ ಉರಿ ಮೇಲೆ ಕೊಬ್ಬರಿ ಎಲ್ಲ ಹರ್ಕೊಂಡು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಒಂದಾದಮೇಲೆ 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 ಕಂದು ಬಣ್ಣಕ್ಕೆ ಹುರಿತಾ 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 ಬರಬೇಕು. ಇನ್ನು ಅನೇಕ ಸಸ್ಯಗಳು ನಮಗೆ ಜೀವನದೊಳಗೆ ಉಪಯೋಗಕ್ಕೆ ಬರ್ತವೆ. ಆಯುರ್ವೇದದಲ್ಲಿ ಆ ಸೊಪ್ಪಿನಿಂದ ಈ ಔಷಧಿಯನ್ನು ಎಲ್ಲ ಅಂಥದ್ರಿಂದನೇ ತಯಾರು ಮಾಡಿರ್ತಾರೆ. ನಾವು ಗುಳಿಗೆಗೆ ಮಾರು ಹೋಗ್ಬಿಡ್ತೀವಿ, ಅದರಲ್ಲಿ ಅದರ ಅಂಶ ಒಂದು ಅಂಶ ಮಾತ್ರ ಇರ್ತದೆ. ಆದ್ರೆ ಆ ಸೊಪ್ಪನ್ನ ಡೈರೆಕ್ಟಾಗಿ ತಿಂದಾಗ ಅದ್ರ ಭಾಳ ಒಳ್ಳೆ ನಮಗೆ ಪರಿಣಾಮ ಬೀಳ್ತದೆ. ನೋಡಿರಿ, ಇದು ಶಕ್ತಿಗೆ, ಮೂಳೆಗಳನ್ನು ಶಕ್ತಿಯುತವಾಗಿ ಮಾಡುವಂಥ ಸೊಪ್ಪು ಅಂತ ಹೇಳ್ತಾರೆ. ಯಾರಿಗಾರು ಆಪ್ರೇಷನ್ನು ಮೂಳೆ ಮುರಿದಿದ್ರೆ, ಅದು ಕೂಡೋ ಹಂಗಾಗಿದ್ರೆ ಇದನ್ನು ತಿಂದುಬಿಟ್ರೆ ಬಹಳ ಬೇಗ ಅದರ ಫಲಿತಾಂಶದಿಂದ ವಾಸಿ ಆಗ್ತದೆ ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಂತೂ ಕಾಲು ಜಾರಿ ಬೀಳೋದು ಎಲ್ಲ ಹುಷಾರಿಂದನೇ ಇರಬೇಕು. ಮಳೆಗಾಲದಲ್ಲಿ ಜನರಿಗೆಲ್ಲ ಸ್ವಲ್ಪ ಬಿದ್ದ ತಕ್ಷಣವೇ ಪೆಟ್ಟಾಗೋದು ಮೂಳೆಗೇ. ಆ ಮೂಳೆನ ಸದೃಢವಾಗಿ ಇಟ್ಕೋಬೇಕು ಮೊದಲಿಂದನೇ. ಅದಕ್ಕೋಸ್ಕರ ಈ ಸೊಪ್ಪನ್ನು ಆವಾಗವಾಗ ಸಿಕ್ಕಾಗ ಮಾಡಿ ತಿನ್ನೋದು ಒಳ್ಳೆಯದು. ಮನೇಲಿ ಪಾಟಲ್ಲಿ ಹಾಕ್ಕೊಂಡ್ರೂ ಅದು ತಾನೇ ತಾನೇ ಬೆಳೀತದೆ.
ಈ ಥರ ಕಂದು ಬಣ್ಣಕ್ಕೆ ಒಣ ಮೆಣಸಿನ್ಕಾಯಿ 4, ಎಷ್ಟು ಬೇಕೋ ಅಷ್ಟು ನಿಮ್ಮ ಖಾರಕ್ಕೆ ತಕ್ಕಂಗೆ ಇಂಗು ಎಲ್ಲ ಹಾಕಿ ಚೆನ್ನಾಗಿ ಹುರ್ಕೋಬೇಕು ಕೆಂಪಗೆ. ಈ ಥರ ಮಂದ ಉರಿಯಲ್ಲಿ ಹುರಿತಾ ಇರಬೇಕು. ಕಮ್ಮಗೆ ವಾಸನೆ ಬರುತ್ತೆ. ಅದೆಲ್ಲ ತೆಗೆದು ಆಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಹುಣಸೆ ಹಣ್ಣು ಕಿವುಚ್ಕೊಂಡು ಅದನ್ನು ನೀರನ್ನು ಜಾಸ್ತಿ ಹಾಕದೇ ಇದ್ದರೆ ಅದು ಇದು ಒಂದು ತಿಂಗಳು ತಡೀತದೆ ನೀರು ಮುಟ್ಟಿಸದೇ ಇದ್ದರೆ. ಹುಣಸೆಹಣ್ಣಿಗೆ ಹಾಕಿದ ನೀರು ನಡೀತದೆ. ಸೊ ನಿಮಗೆ ಬೇಕಂದರೆ 4 ದಿವಸ ಇದು ಹಾಗೆ ಇಟ್ಕೊಂಡು ತಿನ್ಬೋದು ಫ್ರಿಜ್ಜಲ್ಲಿ, 8 ದಿನ ಇರ್ತದೆ ಇದು. ಆದರೆ ಸ್ವಲ್ಪ ನೀರಿನ ಅಂಶ ಹೋಗಿಬಿಟ್ಟಿದ್ರೆ, ಈ ಥರ ಬಾಡಿಸ್ಕೊಂಡು ಹೋಗಿಬಿಟ್ಟಿದ್ರೆ ಮತ್ತೆ ನೀವು ಅದನ್ನು ಬಾಡಿಸ್ಕೋಬೇಕು ಬೇಕಾದ್ರೆ. ಅಂದರೆ ಒಂದು ತಿಂಗಳಾನುಗಟ್ಟಲೆ ಇರ್ತದೆ, ಏನೇನೂ ಆಗೋದಿಲ್ಲ ಇದು. ನೋಡಿರಿ, ಚಟ್ನಿ ರೆಡಿ ಆಯ್ತು, ಹೌದಾ? ಅದಕ್ಕೆ ಇದನ್ನು ಚಟ್ನಿ ನಿಮಗೆ ಇದು ಸ್ವಲ್ಪ ಹೀಟ್ ಆಗುತ್ತೆ, ಇದು ಹೀಟಿಂದ ಆಗುತ್ತೆ. ಉಷ್ಣದ ಪ್ರಕೃತಿ ಅಂತ ಹೇಳ್ತಾರೆ ಇದಕ್ಕೆ, ಉಷ್ಣ ಅಂತ ಹೇಳಿ. ಅದಕ್ಕೋಸ್ಕರ ನಿಮಗೆ ಬೇಕಂದರೆ ಮಜ್ಜಿಗೆ ಒಳಗಾಗಲಿ ಅಥವಾ ಮೊಸರಿನೊಳಗಾಗಲಿ ಆವಾಗಿಂದ ಆವಾಗಲೇ ಕಲಸ್ಕೊಂಡು ಅನ್ನಕ್ಕಾಗಲಿ ಚಪಾತಿಗಾಗಲಿ ಪೂರಿಗಾಗಲಿ ಯಾವುದಕ್ಕೆ ಬೇಕಾದರೂ ಕಲಸ್ಕೊಂಡು ತಿನ್ನಬಹುದು. ಭಾಳ ರುಚಿಯಾಗಿರುತ್ತೆ ಇದು. ಬರೀ ಬಾಯಿಂದ ಸಹ ತಿನ್ಬೋದು, ಖಾರ ಆಗದಿದ್ರೆ. ಆ ಥರ ಮಕ್ಕಳಿಗೆ ಎಲ್ಲರಿಗೂ ಕೊಟ್ಟರೆ ಇದು ಮೂಳೆ ಶಕ್ತಿಯುತವಾಗಿ ಮೊದಲಿಂದಲೇ ಮೂಳೆ ಶಕ್ತಿ ಆಗಲಿಕ್ಕೆ ಈ ಸೊಪ್ಪನ್ನು ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಎಲ್ಲರೂ ಇದನ್ನು ನೋಡಿರಿ, ನೀವು ಸಹ ಮನೇಲಿ ಮಾಡಿರಿ. ಮಾಡಿ ಹೇಗಾಗಿದೆ ಅನ್ನೋದನ್ನು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಸಿಗ್ತೇವೆ. ನಿಮಗೆ ಬೇರೆ ಔಷಧಿಯುಕ್ತ ಒಂದು ಸಸ್ಯದ ಒಂದು ಮತ್ತೆ ಮಾಹಿತಿ ತಿಳಿಸ್ತೇವೆ. ನಮಸ್ಕಾರಗಳು.